ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಅವರ 79ನೆಯ ಜಯಂತ್ಯೋತ್ಸವ ಹಾಗೂ 11ನೇ ವರ್ಷದ ಸ್ಮರಣೀಯ ಮಹೋತ್ಸವದ ಅಂಗವಾಗಿ ನಡೆದ ಕೃಷಿ ಮೇಳ ಮತ್ತು ರೈತ ಸಂಗಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ರೈತರಿಗೆ ಹಿತವಚನ ನೀಡಿದ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು.
ಸೊಪ್ಪನ್ನು ಕೂಡ ಅಲ್ಲೇ ಹಾಕ್ತಾ ಇದ್ವಿ. ಆದ್ರೆ ಇವತ್ತೇನ್ ಮಾಡ್ತದೆ? ಎಲ್ಲ ಮಾರ್ಕೊಳ್ತೇವೆ, ಕೊನೆಗೆ ನಮ್ಮನ್ನು ಮಾರ್ಕೊಂಡು ಬಿಟ್ಟಿದ್ದೇವೆ. ಅದಕ್ಕೋಸ್ಕರ ಅವರು ಹೇಳಿದ್ರು, ಮಣ್ಣಿನ ಸವೆತವನ್ನು ನಿಲ್ಲಿಸಿ. ಕೊನೆಗೆ 2020ರ ಧ್ಯೇಯವಾಕ್ಯ, ಮಣ್ಣನ್ನು ಜೀವಂತವಾಗಿಡಿ, ಮಣ್ಣಿನ ಜೀವ ವೈವಿಧ್ಯವನ್ನು ರಕ್ಷಿಸಿ. ಬರೀ ಮಣ್ಣು ಮಣ್ಣಲ್ಲ, ಮಣ್ಣಿನ ಒಳಗೆ, ಮಣ್ಣಿನ ಮೇಲೆ ಎಷ್ಟು ಜೀವ ವೈವಿಧ್ಯಗಳು, ಪ್ರಭೇದಗಳು ಕಾಣಿಸ್ತಾ ಇದ್ದವೋ, ಮಣ್ಣಿನ ಒಳಗೆ ನಮಗೆ ಕಣ್ಣಿಗೆ ಕಾಣದಿರ್ತಕ್ಕಂಥ ನಮ್ಮ ಬೆಳೆಯನ್ನು ರಕ್ಷಿಸಿ ಬೆಳೆಸಿಕೊಡ್ತಕ್ಕಂಥ ಸಾಕಷ್ಟು ಸ್ಪೀಸೀಸ್ ಇದೆ. ಅದಕ್ಕೆ ಹೇಳಿದ್ರು ಮಣ್ಣನ್ನು ಜೀವಂತವಾಗಿಡಿ.